ಕೋಟಿಗಾನಹಳ್ಳಿ ರಾಮಯ್ಯ ತುಂಬಾ ಒಂದು ಅದ್ಭುತವಾದ ಹಾಡನ್ನು ಕ್ರಿಯೇಟ್ ಮಾಡಿದ್ರು. ಸೂರು ಸೂರಿನ ದೀಪ ಆರಿ ಆಕಾಶದ ಚುಕ್ಕಿ ಮಾಸೋಗೋ ಹೊತ್ತಾಯ್ತು, ಆ ತಾಯಿ ತೆರೆದ ಕಣ್ಣಾಗ ಉರಿದೈತೆ ಆ ಒಂದು ಗುಡಿಸಾಲ ದೀಪ. ಮಕ್ಕ ಮಗ ಬರ್ತಾನೆ ಬರ್ತಾನೆ, ತಾಯಿ ದೀಪ ಉರ್ಸ್ಕೊಂಡು ಕಾಯ್ತಾನೆ ಇರ್ತಾಳೆ. ಎಷ್ಟೋ ಮಕ್ಕಳು ಬರೋದೇ ಇಲ್ಲ, ತಾಯಿ ಶಬರಿ ತರ ಕಾಯ್ತಾನೆ ಇರ್ತಾಳೆ. ನಾನೆಲ್ಲೋ ಬಂದೆ, ಸಾವಿರ ಜನದಲ್ಲಿ ಒಬ್ರಿಗೆ ನಂತರ ಅವಕಾಶ ಸಿಗುತ್ತೆ. ಎಷ್ಟೋ ಮಕ್ಕಳು ಇವತ್ತಿಗೂ ಹತ್ತು ಸಾವಿರ ಐದು ಸಾವಿರ ರೂಪಾಯಿ ಸಂಬಳದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಬಾಂಬೆಗೆ ಹೋಗ್ತಾರೆ ಕೆಲಸಕ್ಕೆ, ದುಬೈಗೆ ಹೋಗ್ತಾರೆ, ಇನ್ನೆಲ್ಲ ಬೆಂಗಳೂರು ಬರ್ತಾರೆ, ಊರ್ ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇರ್ತಾರೆ. ಅವ್ರು ಯಾರು ಮನೆಗೆ ಹೋಗ್ಬೇಕು ಅಂತ ಆಸೆ ಇದ್ರೆ ಹೋಗಕ್ಕಾಗಲ್ಲ, ಯಾಕಂದ್ರೆ ದುಡಿಬೇಕು ಅನ್ನೋದು. ಊರಲ್ಲೇ ಕೂತ್ರೆ ಊಟ ಆಗಲ್ಲ. ಇವತ್ತೆಲ್ಲ ಹಳ್ಳಿಗಳು ಖಾಲಿಯಾಗಿದೆ, ಎಲ್ಲರೂ ವಯಸ್ಸಾದವ್ರು ಮಾತ್ರ ಇದ್ದಾರೆ. ಇಡೀ ಹಳ್ಳಿ ತುಂಬಿರೋದು. ಒಂದು ಹಬ್ಬ ಅಂದ್ರೆ ಮಕ್ಕಳು ಮೊಮ್ಮಕ್ಕಳು ಅವರು ಇವರು ತುಂಬಿರೋದು. ಅಲ್ಲ, ಯಾರನ್ನು ದೂಷಕ್ಕಾಗಲ್ಲ. Because ಮಕ್ಕಳು ದುಡಿಲೇಬೇಕು, ಅನಿವಾರ್ಯತೆ, ಬದುಕಬೇಕು. ತಂದೆ ತಾಯಿ ಕರ್ಕೊಂಡ್ಬರಕ್ಕಾಗಲ್ಲ. ಆ ಪರಿಸ್ಥಿತಿನಲ್ಲಿ ಈ ಹಾಡು ತುಂಬಾ ರಿಲೆವೆಂಟ್ ಅಂತ ಅನ್ಸುತ್ತೆ. ಜೀತಕ್ಕೆ ಹೋದಂತ ಮಗನಿನ್ನು ಬರಲಿಲ್ಲ, ಉರಿದೈತೆ ಆ ಒಂದು ಗುಡಿಸಾಲ ದೀಪ, ಉರಿದೈತೆ.